ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಎಷ್ಟು ದಿನ Bigg boss ಇದ್ದಿದ್ದೇ ಒಂಥರ, ಈಗ ಶುರುವಾಗಿರೋದೇ ಮತ್ತೊಂಥರ. Bigg boss ಶುರುವಾದ 3 ವಾರಗಳ ಕಾಲ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿತ್ತು. ಜಗದೀಶ್ ಇದಾರೆ ಅನ್ನೋ ಕಾರಣಕ್ಕೆ Bigg boss ನೋಡೋರ ಸಂಖ್ಯೆ ಡಬಲ್ ಆಗಿತ್ತು. ಜಗದೀಶ್ ಕೆಟ್ಟ ಕೆಟ್ಟದಾಗಿ ಬೈದ್ರು ಇವರನ್ನ ಬೈಕೊಳ್ತಾನೆ Bigg boss ನೋಡ್ತಾ ಇದ್ರು. ಯಾವಾಗ ಜಗದೀಶ್ ಔಟ್ ಆದ್ರು Bigg boss ಕಂಪ್ಲೀಟ್ ಥಂಡ ಹೊಡೆದೋಯ್ತು. ಅಲ್ಲಲ್ಲಿ ಉಗ್ರಂ ಮಂಜು ಅಬ್ಬರಿಸ್ತಿದ್ದಿದ್ದು ಬಿಟ್ರೆ ಬೇರೇನೂ ಗಮ್ಮತ್ತಿರ್ಲಿಲ್ಲ. ಆದ್ರೆ ವೈಲ್ಡ್ ಕಾರ್ಡ್ ಮೂಲಕ Bigg boss ಮನೆಗೆ ಕಾಲಿಟ್ಟಿರೋ rajath ಬೆಂಕಿ ಬಿರುಗಾಳಿ ಎಬ್ಬಿಸಿದ್ದಾರೆ. ಬಾಯ್ ಬಿಟ್ರೆ ಹೊಲಸು ಹೊಲಸು ಮಾತನಾಡ್ತಿದ್ದಾರೆ. Bigg boss ಅನ್ನೋ ಶೋಗೆ ಒಂದು ಘನತೆ ಇದೆ, ಅದಕ್ಕೊಂದು ಮರ್ಯಾದೆ ಇದೆ. ಇಡೀ ಕರ್ನಾಟಕದ ಜನ ಟಿವಿ ಮುಂದೆ ಕುತ್ಕೊಂಡು ನೋಡ್ತಾರೆ. ಮಕ್ಕಳು ಮರಿ ಮಕ್ಕಳು ಮರಿ ಅನ್ನೋದೇ ಎಲ್ಲರೂ Bigg boss ವೀಕ್ಷಿಸ್ತಾರೆ. ಅಂತಹದ್ರಲ್ಲಿ ಕೆಟ್ಟ ಕೆಟ್ಟ ಮಾತನಾಡಿದ್ರೆ ನೋಡೋರಿಗೆ ಏನ್ ಅನ್ಸುತ್ತೆ ಅನ್ನೋ ಪರಿಜ್ಞಾನವೂ ಇಲ್ಲ ಅಂದ್ರೆ ಏನ್ ಹೇಳಬೇಕು? ಹೊರಗಡೆ ಇದ್ದಾಗ ಸಾವಿರ ಮಾತಾಡ್ಕೊಳ್ಳಿ, ನಾನಿರೋದೇ ಹೀಗೆ ಅನ್ನೋದಾದ್ರೆ ಅದು ಹೊರಗಿದ್ದಾಗ, Bigg boss ಅನ್ನೋ ಶೋನಲ್ಲಿದ್ದಾಗ ನಾನು ಇರೋದೇ ಹೀಗೆ ಅನ್ನೋದಿಕ್ಕಾಗಲ್ಲ. ನಾನು ಇರೋದೇ ಹೀಗೆ ಅಂತ ಕಂಡೋರ್ ಮೇಲೆ ಕೆಟ್ಟ ಕೆಟ್ಟದಾಗಿ ಮಾತನಾಡೋದಿಕ್ಕಾಗಲ್ಲ. ಅದನ್ಯಾರೂ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಈಗ rajath ವಿರುದ್ಧ ಜನರ ಮನಸ್ಸಲ್ಲಿ ಶುರುವಾಗಿರೋದು ಸಹ ಇದೆ. rajath ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, rajath ತಾವೇ ಹೇಳ್ಕೊಂಡಿರುವಂತೆ 6-7 ರಿಯಾಲಿಟಿ ಶೋ ಮಾಡಿದ್ದಾರಂತೆ, 4ರಲ್ಲಿ ರನ್ನರ್ ಅಪ್ ಆಗಿದ್ದಾರಂತೆ. ಇದೆಲ್ಲವೂ ಆಗಿರಬಹುದು. ಆದ್ರೆ rajath ಮಾಡಿದ ಅಷ್ಟು ಶೋಗಳ ತೂಕವೇ ಬೇರೆ, ಈ ಶೋನ ತೂಕನೇ ಬೇರೆ. ಯಾಕಂದ್ರೆ Bigg boss ಅನ್ನೋ ಶೋಗೆ ಒಮ್ಮೆ ಕಾಲಿಟ್ರೆ ಮುಗ್ದೋಯ್ತು. ಹೊರಗಿನ ಪ್ರಪಂಚದ ಗಂಧ ಗಾಳಿ ಗೊತ್ತಿರಲ್ಲ, ತಮ್ಮ ವ್ಯಕ್ತಿತ್ವ ಹೇಗೆ ಜನರಿಗೆ ಕಾಣಿಸ್ತಿದೆ ಅನ್ನೋದು ಸಹ ಗೊತ್ತಾಗಲ್ಲ. ಆದ್ರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಹಾಗಲ್ಲ, ನೂರಾರು ಜನ ಇರ್ತಾರೆ, ಏನೋ ಒಂದು ಮಾಡ್ತಾರೆ, ಆಮೇಲೆ ಮನೆಗೆ ಹೋಗ್ತಾರೆ. ಇಲ್ಲಿ ವಿವಾದ ಆಗುವಂತದ್ದಾಗಲಿ ಇನ್ನೊಬ್ಬರನ್ನ ಕೆರಳಿಸುವಂತದ್ದಾಗಲಿ ಇರೋದಿಲ್ಲ. ಆದ್ರೆ Bigg boss ಹಾಗಲ್ಲ, ಮುಖವಾಡದ ಬದುಕನ್ನ ಕಂಪ್ಲೀಟ್ ಆಗಿ ಹೊರ ಹಾಕಿಬಿಡುತ್ತೆ. ಈಗ rajath ವಿಷಯದಲ್ಲೂ ಇದೇ ಆಗ್ತಿರೋದು. ಆತ್ಮೀಯರೇ, rajath ಅತ್ಯದ್ಭುತ ಆಟಗಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬರೀ ಆಟಕ್ಕೆ ಸೀಮಿತ ಆಗಿದ್ರೆ ಇವತ್ತು ಇಂಥ ಮಾತು ಬರ್ತಿರ್ಲಿಲ್ಲ. ಆದ್ರೆ ಆಟದ ಜೊತೆಗೆ ಅವರ ಬಾಯಿ ಕೂಡ ತುಂಬಾ ಮಾತನಾಡಿದೆ. ಸುರೇಶ್ ಮೇಲೆ ಬಳಸಿದ ಕೆಟ್ಟ ಕೆಟ್ಟ ಪದಗಳ ಬಗ್ಗೆ ಅವರಿಗೆ ಸಣ್ಣದೊಂದು ಗಿಲ್ಟ್ ಸಹ ಇಲ್ಲ. ಎಲ್ರೂ ಹೋಗಿ ಕೇಳಿದ್ರು, ಸಾರಿ ಸಹ ಹೇಳಿಲ್ಲ. ಆತ್ಮೀಯರೇ, ಈ ವಾರದ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿ rajath ಅವರಿಗೆ ಇಡೀ ಮನೆ ಕಳಪೆ ಕೊಟ್ಟಿದೆ. ಆಟ ಅಂತ ಬಂದಾಗ ಆಟ ಆಡಬೇಕು, ಅದನ್ನ ಬಿಟ್ಟು ವೈಯಕ್ತಿಕವಾಗಿ ಮಾತನಾಡಬಾರ್ದು ಅನ್ನೋ ವಿಷಯವನ್ನ ಇಟ್ಕೊಂಡು rajath ಅವರಿಗೆ ಇಡೀ ಮನೆಯ ಬಹುತೇಕರು ಕಳಪೆ ಕೊಟ್ಟಿದ್ದಾರೆ. ಹೀಗಾಗಿ rajath ಜೈಲು ಶಿಕ್ಷೆ ಕೂಡ ಅನುಭವಿಸಿದ್ದಾರೆ. ಇದು rajathಗೆ ಮತ್ತಷ್ಟು ಬೆಂಕಿ ಹೊತ್ಕೊಳ್ಳುವಂತೆ ಮಾಡಿದೆ.
Bigg boss ಮನೆಗೆ ಬಂದ ಮೊದಲ ವಾರದಲ್ಲೇ ಕಳಪೆ ಪಟ್ಟ ಹೊತ್ಕೊಂಡು ಜೈಲಿಗೆ ಹೋದ್ನಲ್ಲ ಅನ್ನೋ ನೋವು ತುಂಬಾ ಕಾಡ್ತಾ ಇದೆ ಅನ್ನಿಸ್ತಿದೆ. ಹೀಗಾಗಿ ಮತ್ತೆ ಮತ್ತೆ ನಾಲಿಗೆ ಹರಿಬಿಟ್ಟಿದ್ದಾರೆ. ನಾನಿರೋದೇ ಹೀಗೆ, ಆ ಸಡೆ ನನ್ನ ಮಗನನ್ನ ಹೊರ ಹಾಕಿಯೇ ನಾನು ಹೊರ ಹೋಗೋದು ಅಂತ ಮತ್ತದೇ ಅಧಿಕ ಪ್ರಸಂಗದ ಮಾತನಾಡಿದ್ದಾರೆ. ಮೋಸ್ಟ್ಲಿ rajathಗೆ ವೀಕೆಂಡ್ನಲ್ಲಿ ಸುದೀಪ್ ಬರ್ತಾರೆ ಅನ್ನೋದೇ ಮರೆತು ಹೋಗಿದೆ ಅನ್ಸುತ್ತೆ. ವಾರ ಇಡೀ ಹಾರಾಡಿ ಚೀರಾಡ್ದವರಿಗೆ ವಾರದ ಕೊನೆಯಲ್ಲಿ ಹೇಗೆ ಮಂಗಳಾರತಿ ಆಗುತ್ತೆ ಅನ್ನೋದನ್ನ ಚೈತ್ರ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಈ ವಾರ ಅದು rajath ಪಾಲಿಗೆ ಬರೋದು ಪಕ್ಕ. ಯಾಕಂದ್ರೆ ಎಲ್ರೂ ಹೇಳಿದ್ರು ನಿಮ್ಮ ಮಾತಿನ ನಡತೆ ಸರಿ ಇಲ್ಲ, ಆದ್ರೂ ನಾನಿರೋದೇ ಹೀಗೆ, ಆ ಸಡೆ ನನ್ನ ಮಗನನ್ನ ಹೊರಗೆ ಕಳಿಸೇ ಕಳಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾರಲ್ಲ, ಇದಕ್ಕೆ ಏನ್ ಹೇಳ್ಬೇಕು? ಟಿವಿಯಲ್ಲಿ ಕೋಟ್ಯಾಂತರ ಜನ ನೋಡ್ತಾರೆ, ನನ್ ಬಗ್ಗೆ ಏನ್ ಅನ್ಕೋತಾರೆ ಅನ್ನೋ ಸಣ್ಣ ಪ್ರಜ್ಞೆಯೂ ಬೇಡವಾ? ಹೀಗಾಡಿದ್ರೆ Bigg boss ಕಪ್ ಗೆಲ್ಲೋದಿರ್ಲಿ, ಕೊನೆವರೆಗೂ ಹೋಗೋದು ಕಷ್ಟನೇ. ಆತ್ಮೀಯರೇ, rajath ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ವಿಷಯ ಟ್ರೋಲ್ ಆಗ್ತಾ ಇದೆ. rajath ಅವರ ಪರ್ಸನಲ್ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಮೋಸ್ಟ್ಲಿ ಅವರ ಪತ್ನಿ ಹ್ಯಾಂಡಲ್ ಮಾಡ್ತಿದ್ದಾರೆ ಅನ್ಸುತ್ತೆ. rajath Bigg bossಗೆ ಹೋದಾಗಿನಿಂದಲೂ ನಿತ್ಯವೂ ಹಲವಾರು ಫೋಟೋಸ್, ವಿಡಿಯೋಸ್ ಮತ್ತು ಸ್ಟೇಟಸ್ ಹಾಕ್ತಿದ್ದಾರೆ. ಕಳೆದ 2 ದಿನದಿಂದ ಕಮೆಂಟ್ ಸೆಕ್ಷನ್ನ ಆಫ್ ಮಾಡಿದ್ದಾರೆ. rajath ಬಗ್ಗೆ ಫೋಟೋ ಹಾಗೂ ಸ್ಟೇಟಸ್ ಅಪ್ಡೇಟ್ ಆಗುತ್ತೆ ಹೊರತು ಕಮೆಂಟ್ ಬಾಕ್ಸ್ ಓಪನ್ ಆಗ್ತಿಲ್ಲ. ಹೀಗಾಗಿ ಇದನ್ನ ಟ್ರೋಲ್ ಮಾಡ್ತಿದ್ದಾರೆ. ಬಾಸ್ಗೆ ಹೋದ ಒಂದೇ ವಾರಕ್ಕೆ ಕಮೆಂಟ್ ಸೆಕ್ಷನ್ ಅನ್ನೇ ಆಫ್ ಮಾಡ್ಕೊಂಡಿದ್ದಾರೆ, ಅಯ್ಯೋ ದೇವ್ರೆ ಅಂತ ಸಖತ್ ವೈರಲ್ ಮಾಡ್ತಿದ್ದಾರೆ. rajath ಒಬ್ಬ ಅತ್ಯದ್ಭುತ ಆಟಗಾರ, ಇದರಲ್ಲಿ ಎರಡು ಮಾತಿಲ್ಲ. ಈಗ ತಾನೇ Bigg boss ಮನೆಗೆ ಕಾಲಿಟ್ಟು ಒಂದು ವಾರ ಆಗಿದೆ. ಹೀಗಾಗಿ ಮುಂದೆ ಹೋಗಬೇಕಿರೋದು ತುಂಬಾ ಇದೆ. ಈಗಲೇ ಎಚ್ಚೆತ್ತುಕೊಂಡ್ರೆ ತಾವು ಅಂದ್ಕೊಂಡಿದ್ದನ್ನ ಸಾಧಿಸಬಹುದು. ಇಲ್ಲದಿದ್ರೆ ಕಳೆದ ಸೀಸನ್ನಲ್ಲಿ ವಿನಯ್ ಗೌಡ ಹೊರ ಹೋದಂತೆ ಹೋಗೋದು, ಇದರಲ್ಲಿ ಎರಡು ಮಾತಿಲ್ಲ ಬಿಡಿ. ಆತ್ಮೀಯರೇ, rajath ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.